ಗಣೇಶ ಹಬ್ಬ ಪೊಲೀಸರಿಂದ ಪಥಸಂಚಲನ. ಯಾವುದೇ ಅಹಿತಕರ ಘಟನೆಗಳು ನಡೆದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪಥಸಂಚಲನ. ಚಿಂತಾಮಣಿ ತಾಲೂಕಿನಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ, ಸಾರ್ವಜನಿಕರು ಯಾವುದೇ ಆತಂಕ ಇಲ್ಲದೆ ಹಬ್ಬವನ್ನು ಆಚರಿಸುವ ನಿಟ್ಟಿನಲ್ಲಿ ಇಂದು ನಗರದ ಪ್ರಮುಖ ರಸ್ತೆ ಬಡಾವಣೆಗಳಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್ ರವರ ನೇತೃತ್ವದಲ್ಲಿ ಪೊಲೀಸರು ಪಥಸಂಚಲನ ನಡೆಸಿದರು. ಉಪವಿಭಾಗದ ಠಾಣೆಯಿಂದ ಹೊರಟ ಪಥಸಂಚಲನ ನಗರದ ಜೋಡಿ ರಸ್ತೆ, ಆಜಾದ್ ಚೌಕ್, ನೆಕ್ಕುಂದಿಪೇಟೆ, ಅಗ್ರಹಾರ, ಮೆಹಬೂಬ್ ನಗರ, ಊರ ಮುಂದೆ ಗಜಾನನ ವೃತ್ತ ಮಾರ್ಗವಾಗಿ ಬೆಂಗಳೂರು ವೃತ್ತದವರೆಗೂ ಬಂದು ಪಥಸಂಚಲನ ಮುಕ್ತಾಯವಾಯಿತು. ಪಥಸಂಚಲನದ ನಂತರ ಜಿಲ್ಲಾ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್ ರವರು ಮಾತನಾಡಿ, ಇಂದು ಚಿಂತಾಮಣಿಯ ಪ್ರಮುಖ ಬೀದಿಗಳು, ವಿಶೇಷವಾಗಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಪಥಸಂಚಲನವನ್ನು ಹಮ್ಮಿಕೊಂಡಿದ್ದು, ಇದರ ಉದ್ದೇಶ ಸುಮಾರು ವರ್ಷಗಳ ಹಿಂದೆ ಗಣೇಶ ಹಬ್ಬದ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೆದಿದ್ದು, ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಜನರ ಜೊತೆ ಇದೆ. ಜನರು ಸಹಕಾರ ನೀಡಬೇಕು ಹಾಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯೂ ಸಹ ನಿಮ್ಮ ಜೊತೆ ಇರುತ್ತದೆ. ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು. ಯಾರಾದರೂ ಶಾಂತಿ ಭಂಗ ಮಾಡಿದರೆ ಅಂತವರ ಮೇಲೆ ಕಾನೂನು ನಿಟ್ಟಿನಲ್ಲಿ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಈಗಾಗಲೇ ಸಾರ್ವಜನಿಕರು ಗಣೇಶೋತ್ಸವ ಆಚರಣೆಯ ಮುನ್ನ ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿ ಪಡೆಯಬೇಕು ಮತ್ತು ಗಣೇಶೋತ್ಸವ ಸಮಿತಿ ಸಂಘಟಕರು ಸಂಘ ಸಂಸ್ಥೆಗಳ ಮುಖಂಡರೊಂದಿಗೆ ಶಾಂತಿ ಸಭೆ, ಸೌಹಾರ್ದ ಸಭೆಗಳನ್ನು ನಡೆಸಿದ್ದು ಎಚ್ಚರ ವಹಿಸಬೇಕು ಎಂದು ತಿಳಿಸಿದರು. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಯಾವುದೇ ಅಚಾತುರ್ಯ ನಡೆಯದಂತೆ ನೋಡಿಕೊಳ್ಳಬೇಕು. ಠಾಣೆಗೆ ನೀಡಿದ ನಿಗದಿತ ಮಾರ್ಗಗಳಲ್ಲಿ ಮೆರವಣಿಗೆ ಮಾಡಬೇಕು ಹಾಗೂ ಸೂಚಿಸಿದ ಸ್ಥಳಗಳಲ್ಲೇ ಗಣೇಶ ವಿಗ್ರಹಗಳನ್ನು ವಿಸರ್ಜನೆ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಿವಕುಮಾರ್, ನಗರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ, ಗ್ರಾಮಾಂತರ ಪೊಲೀಸ್ ಠಾಣೆಯ circle inspector Sudhakar Reddy, Kencharlahalli circle inspector Purushottam ಸೇರಿದಂತೆ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿ, ಹೋಂಗಾರ್ಡ್ ಸಿಬ್ಬಂದಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ದರು.
ಕಂಪ್ನಿ ಸ್ಟೋರಿ ಮುಗೀತು. ಇಲ್ಲ, ಒಂದು 30 ನಿಮಿಷ ಇದ್ರಲ್ಲಿ ಮಿಸ್ ಆಗತ್ತೆ. ಗಿತ್ತಕ್ಕೆ ಎಷ್ಟೆಷ್ಟು ಹಾಕೋರೆ.
ಟೂಲ್ಸ್ ಬಿಟ್ಟು ಹೋಗ್ಬಾರ್ದು ಯಾರು.
ಟೂಲ್ಸ್ ಬಿಟ್ಟು ಹೋಗ್ಬಾರ್ದು ಒಂದು. ಹೋಗ್ಬೇಕಾದ್ರೆ ಬಿಟ್ಬಿಡು ಮಾಡ್ಕೊಂಡು ಕರೆಕ್ಟಾಗಿರ್ಬೇಕು. ಫೋನ್ ಹಿಡ್ಕೊಂಡು ಫೋನ್ ಮಾತಾಡ್ಕೊಂಡು.
ಮೈನ್ ಪಾಯಿಂಟ್, ಮೈನ್ ಪಾಯಿಂಟ್ ಮುಂದೆ ಬರ್ತೀನಿ.
ಆಯ್ತು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗಣೇಶ ಚತುರ್ಥಿಯಂದು ನಾವು ಚಿಂತಾಮಣಿ ಪಟ್ಟಣದಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ನ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರೊಂದಿಗೆ ಇಲ್ಲಿ ಒಂದು ರೂಟ್ ಮಾರ್ಚನ್ನು ಹಮ್ಮಿಕೊಂಡಿರ್ತೇವೆ. ಪ್ರಮುಖ ಬೀದಿಗಳು, ವಿಶೇಷವಾಗಿ ಸೂಕ್ಷ್ಮವಾದಂತಹ ಪ್ರದೇಶಗಳಲ್ಲಿ ನಾವು ಈ ಒಂದು ರೂಟ್ ಮಾರ್ಚನ್ನು ಇವತ್ತು ಹಮ್ಮಿಕೊಂಡಿದ್ದು. ಇದರ ಉದ್ದೇಶ ಇಷ್ಟೇ, ಈ ಹಿಂದೆ ಇತ್ತೀಚಿನ ವರ್ಷಗಳಲ್ಲಿ ಭಾಳ ಶಾಂತಿಯುತವಾಗಿ ಗಣೇಶ ಚತುರ್ಥಿ ನಡ್ಕೊಂಡು ಹೋಗ್ತಾ ಇದೆ. ಆದರೆ ಹಲವು ವರ್ಷಗಳ ಹಿಂದ್ಗಡೆ ಜಿಲ್ಲೆಯಲ್ಲಿ ಮತ್ತು ಈ ವಿಶೇಷವಾಗಿ ಚಿಂತಾಮಣಿ ಪಟ್ಟಣದಲ್ಲಿ ಕೆಲವೊಂದು ಅಹಿತಕರ ಘಟನೆಗಳು ಹಬ್ಬದ ಆಚರಣೆ ಸಂದರ್ಭದಲ್ಲಿ ಆಗಿದೆ. ಸೊ ಅಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಈ ಒಂದು ರೂಟ್ ಮಾರ್ಚನ್ನು ಹಮ್ಮಿಕೊಂಡಿದ್ದು, ಜನರಿಗೆ ಪೊಲೀಸ್ ಇಲಾಖೆ ಜನರ ಜೊತೆಗಿದೆ, ಶಾಂತಿ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಕಂಟಿನ್ಯೂಸ್ ಆಗಿ ನಮ್ಮ ಒಂದು ಶ್ರಮವನ್ನು ಮಾಡ್ತಾ ಇದೆ. ಸೊ ಎಲ್ಲರಿಗೂ ಶಾಂತಿಯುತವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು. ಯಾವುದಾದ್ರೂ ಶಾಂತಿ ಕಾನೂನು ಸುವ್ಯವಸ್ಥೆಗೆ ಯಾವುದಾದ್ರೂ ಭಂಗವನ್ನು ಉಂಟು ಮಾಡಿದ್ದಲ್ಲಿ ನಾವು ಕಟ್ಟುನಿಟ್ಟಿನ ಒಂದು ಕಾನೂನು ಕ್ರಮವನ್ನು ಕೂಡ ಜರುಗಿಸ್ತೀವಿ ಅನ್ನೋ ಒಂದು ಸಂದೇಶವನ್ನು ಸಾರಲು ಈ ಒಂದು ರೂಟ್ ಮಾರ್ಚನ್ನು ಇವತ್ತು ನಾವು ಮಾಡಿದ್ದೀವಿ.
ಇದು ಗಣೇಶವನ್ನು ಬಿಡಲು ಯಾವ ರೀತಿಯಲ್ಲಿ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ?
ಈಗಾಗಲೇ ಮೀಟಿಂಗ್ಸ್ ಮಾಡಲಾಗಿದೆ. ಸ್ಥಳೀಯವಾಗಿ ಈ ಹಿಂದೆ ಯಾವ ರೀತಿ ಒಂದು ಪದ್ಧತಿಗಳು ನಡ್ಕೊಂಡ್ ಬಂದಿದೆ, ಕೆಲವರು 3 ದಿನಕ್ಕೆ ಮಾಡ್ತಾ ಬಂದಿದ್ದಾರೆ, ಕೆಲವರು 5 ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಈ ವರ್ಷ ಕೂಡ ಎಲ್ಲರಿಗೂ ಮಾಡಲಿಕ್ಕೆ ಸೂಚನೆಗಳನ್ನು ನೀಡಲಾಗಿದೆ. ಸೊ ಪರ್ಮಿಷನ್ಸ್ ಕೂಡ ಈಗಾಗಲೇ ಎಲ್ಲ ಕಡೆ ಕೊಡಲಾಗಿದೆ. ಸೊ ಅವರು ಒಂದು ಕೆಲವೊಂದು ಕಂಡೀಷನ್ಸನ್ನು ಮೀಟ್ ಮಾಡಬೇಕಾಗತ್ತೆ. ಪಟ್ಟಣದಲ್ಲಿ ಪಟ್ಟಣ ಪಂಚಾಯತಿ, ನಗರ ಇದ್ದರೆ ನಗರಸಭೆಗಳಲ್ಲಿ ಪರ್ಮಿಷನ್ ತಗೋಬೇಕು, ಮೈಕ್ ಲೈಸೆನ್ಸ್ಗೆ ಪೊಲೀಸ್ ಇಲಾಖೆಯಿಂದ ಪಡ್ಕೋಬೇಕು, ಬೆಸ್ಕಾಮಿಂದ ಎಲೆಕ್ಟ್ರಿಸಿಟಿ ತಗೊಳ್ಳಿಕ್ಕೆ ಅವ್ರ ಕಡೆಯಿಂದ ಪರ್ಮಿಷನ್ ತಗೋಬೇಕು. ಈ ಎಲ್ಲ ಪರ್ಮಿಷನ್ ತಗೊಂಡಿದ್ದಲ್ಲಿ ಸಾರ್ವಜನಿಕವಾಗಿ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಅವರು ಕೂಡ ಕೆಲವೊಂದು ಷರತ್ತುಗಳನ್ನು ವಿಧಿಸಿದ್ವಿ. ಸೊ ಆ ಷರತ್ತುಗಳನ್ನು ಅವರು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಸೊ ಸಾರ್ವಜನಿಕರು ಕೂಡ ಈ ಒಂದು ಪೊಲೀಸ್ ಇಲಾಖೆ ಮತ್ತು ಇತರೆ ಸರ್ಕಾರಿ ಇಲಾಖೆಗಳಿಗೆ ಈ ಒಂದು ಹಿನ್ನೆಲೆಯಲ್ಲಿ ನಮಗೆ ಸಹಕಾರವನ್ನು ಕೂಡ ನೀಡಬೇಕು ಅಂತ ನಾನು ಸಮಸ್ತ ಜನರಲ್ಲಿ ಕೋರ್ಕೊಳ್ತೇನೆ. ನಗರದಲ್ಲಿ ನಂಬರ್ ತಗೊಂಡು ಬೇಕಾದ್ರೆ ನಿಮ್ಗೆ ಕೊಡ್ತೀನಿ. ಇಡೀ ಜಿಲ್ಲೆಯಲ್ಲಿ ಈಗಾಗಲೇ 1100 ಅರ್ಜಿಗಳು ಬಂದಿದೆ, ಅವನ್ನೆಲ್ಲ ಪರ್ಮಿಷನ್ ಕೊಡಲಾಗಿದೆ. ಸೊ ಇವತ್ತು ಕೂಡ ಇನ್ನೂ ಬರ್ತಾ ಇದೆ ಅರ್ಜಿಗಳು. ಸೊ ನಂಬರು ಇವತ್ತು ಸಂಜೆವರೆಗೂ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಒಟ್ಟು ನಮಗೆ ಒಂದು 1700ರಿಂದ 800 ಅರ್ಜಿಗಳು ಬರುವ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಈ ಹಿಂದಿನ ವರ್ಷಗಳನ್ನ ನಾವು ನೋಡಿದ್ದಲ್ಲಿ ಸೊ ಸುಮಾರು 1800 ಸಾರ್ವಜನಿಕ ಗಣೇಶ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವ ಒಂದು ಪ್ರತೀತಿ ನಮ್ಮ ಜಿಲ್ಲೆಯಲ್ಲಿ ಇದೆ. ಸೊ ಚಿಂತಾಮಣಿ ಟೌನಲ್ಲಿ ನಾನು ನಿಮ್ಗೆ ತಗೊಂಡು ಹೇಳ್ತೀನಿ.